ಹೊನ್ನಾವರದಲ್ಲಿ ಪ್ರಕೃತಿ ವಿಕೋಪದ ತುರ್ತು ಪರಿಸ್ಥಿತಿ ಅಂತೆ ಅರಣ್ಯವಾಸಿಗಳ ಸಮಸ್ಯೆ ಚರ್ಚಿಸಲು ಕಷ್ಟ ಸಾಧ್ಯವೆಂಬ ಹಿಂಬರಹ. ಕ್ಷೇತ್ರದಲ್ಲಿ ಪ್ರಕೃತಿ ವಿಕೋಪದ ತುರ್ತು ಪರಿಸ್ಥಿತಿಯ ಸಂದರ್ಭ ಉದ್ಭವಿಸಿರುವುದರಿಂದ ಅರಣ್ಯವಾಸಿಗಳ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಚರ್ಚಿಸಲು ದಿನಾಂಕ ಸೂಚಿಸಲು ಕಷ್ಟ ಸಾಧ್ಯವೆಂದು ಹೊನ್ನಾವರ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಲೋಹಿತ್ ಅವರು ಲಿಖಿತ ಹಿಂಬರಹ ನೀಡಿದ್ದಾರೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದ್ದಾರೆ. ಹೊನ್ನಾವರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಅರಣ್ಯ ಸಿಬ್ಬಂದಿಗಳು ಗಿಡ ನೆಡಲು ಗುಂಡಿ ಮತ್ತು ಅಗಲ ತೆಗೆದು ಅರಣ್ಯವಾಸಿಗಳ ಸಾಗುವಳಿಗೆ ಆತಂಕ ಉಂಟು ಮಾಡುತ್ತಿರುವ ಕುರಿತು ಅರಣ್ಯಾಧಿಕಾರಿ ನೀಡಿದ ಉತ್ತರದ ಕುರಿತು ಮುಕ್ತವಾಗಿ ವಲಯ ಅರಣ್ಯಾಧಿಕಾರಿ ಹಾಜರಾತಿಯಲ್ಲಿ ಚರ್ಚಿಸಲು ಕೋರಿದ ಹೋರಾಟಗಾರರ ವೇದಿಕೆಯ ಪತ್ರಕ್ಕೆ ಅವರು ನೀಡಿದ ಉತ್ತರದ ಹಿಂಬರವು ಶಿರಸಿಯ ಹೋರಾಟಗಾರರ ವೇದಿಕೆಗೆ ತಲುಪಿದ ಹಿನ್ನೆಲೆಯಲ್ಲಿ ಹಿಂಬರವನ್ನ ಪತ್ರಿಕೆಗೆ ಬಿಡುಗಡೆ ಮಾಡುತ್ತಾ ಅದರಲ್ಲಿ ಉಲ್ಲೇಖಿಸಿದ ಅಂಶವನ್ನ ಮೇಲಿನಂತೆ ಇರುವುದಾಗಿ ಅವರು ಪ್ರಸ್ತಾಪಿಸಿದರು. ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಲು ಹೊನ್ನಾವರ ವಲಯ ಅರಣ್ಯಾಧಿಕಾರಿಯನ್ನು ಕರ್ವ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ನೋಡಲ್ ಅಧಿಕಾರಿಯನ್ನಾಗಿ ನೇಮಕ ಮಾಡಿದ್ದು, ಪ್ರಕೃತಿ ವಿಕೋಪದಿಂದ ಮರಗಳು ಬೀಳುವುದು, ಗುಡ್ಡ ಕುಸಿತ ಹಾಗೂ ರಸ್ತೆಗಳಲ್ಲಿ ಸಂಚಾರಕ್ಕೆ ಅಡ್ಡಿ ಆಗುತ್ತಿರುವುದರಿಂದ ಪ್ರತಿ ವರ್ಷಕ್ಕಿಂತ ಹೆಚ್ಚು ಮಳೆಯಾಗುತ್ತಿದ್ದು, ಹೆಚ್ಚಿನ ದಿನ ರೆಡ್ ಅಲರ್ಟ್ ಘೋಷಣೆ ಆಗುವ ಮೂಲಕ ಪ್ರಕೃತಿ ವಿಕೋಪಗಳು ಸಂಭವಿಸುತ್ತಿರುತ್ತದೆ. ಅಲ್ಲದೆ ಹಿರಿಯ ಅಧಿಕಾರಿಗಳು ಕಾಲಕಾಲಕ್ಕೆ ಕ್ಷೇತ್ರ ಭೇಟಿ ನೀಡುತ್ತಿದ್ದಾರೆ. ಇಂತಹ ತುರ್ತು ಪರಿಸ್ಥಿತಿಯ ಸಂದರ್ಭಗಳು ಉದ್ಭವಿಸುತ್ತಿರುವುದರಿಂದ ಅರಣ್ಯವಾಸಿಗಳ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಚರ್ಚಿಸಲು ದಿನಾಂಕವನ್ನು ಸೂಚಿಸಲು ಕಷ್ಟ ಸಾಧ್ಯವಾಗುತ್ತದೆ ಎಂದು ಅರಣ್ಯ ಅಧಿಕಾರಿಯ ಹಿಂಬರಹದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಎಂದು ಅವರು ತಿಳಿಸಿದ್ದಾರೆ. ಅರಣ್ಯವಾಸಿಗಳಿಗೆ ಅರಣ್ಯ ಸಿಬ್ಬಂದಿಗಳಿಂದ ಉಂಟಾಗುತ್ತಿರುವ ದೌರ್ಜನ್ಯ ಮತ್ತು ಕಿರುಕುಳದ ಕುರಿತು ಮುಕ್ತವಾಗಿ ಸೌಹಾರ್ದಯುತವಾಗಿ ಚರ್ಚಿಸುವ ಉದ್ದೇಶದಿಂದ ಹೊನ್ನಾವರದ ಹೋರಾಟಗಾರರ ವೇದಿಕೆಯ ಅಪೇಕ್ಷೆಗೆ ವ್ಯತಿರಿಕ್ತವಾಗಿ ಸಕಾರಣವಿಲ್ಲದೆ ಚರ್ಚೆಗೆ ಅವಕಾಶ ನಿರಾಕರಿಸಿರುವುದು ವಿಷಾದಕರವೆಂದು ಅವರು ಹೇಳಿದರು. ಪತ್ರ ಬರೆದ 30 ದಿನಗಳ ನಂತರ ಹಾಗೂ ಚರ್ಚಿಸಲು ಕಾಲಾವಕಾಶ ನಿಗದಿಗೊಳಿಸಲು 2 ಸಲ ಪುನರ್ನೆನಪಿನ ಪತ್ರ ಬರೆದ ನಂತರ ಪ್ರಕೃತಿ ವಿಕೋಪ ಉಂಟಾಗಿದೆ ಎಂದು ಈಗ ಸ್ವಘೋಷಣೆ ಮಾಡಿಕೊಂಡು ಅರಣ್ಯವಾಸಿಗಳ ಸಮಸ್ಯೆ ಚರ್ಚಿಸಲು ದಿನಾಂಕ ನಿಗದಿಗೊಳಿಸಲು ಆತಂಕ ಉಂಟಾಗಿದೆ ಎಂದು ಕುಂಟು ನೆಪ ಮಾಡುವ ಅರಣ್ಯ ಇಲಾಖೆಗೆ ಅರಣ್ಯ ಸಿಬ್ಬಂದಿಗಳಿಗೆ ಗುಂಡಿ ತೆಗೆಯಲು, ಗಿಡ ನೆಡಲು ಮತ್ತು ಅರಣ್ಯವಾಸಿಗಳ ಸಾಗುವಳಿಗೆ ಆತಂಕ ಉಂಟು ಮಾಡಲು ಯಾವುದೇ ಪ್ರಕೃತಿ ವಿಕೋಪ ಸಮಸ್ಯೆ ಉಂಟಾಗದೇ ಇರುವುದು ಹಾಸ್ಯಾಸ್ಪದ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಹೇಳಿದರು. ದೂರದಿಂದ ಆಯಾಸಗೊಂಡು ಹೊನ್ನಾವರಕ್ಕೆ ಬಂದಿದ್ದೀರಾ? ಪ್ರಯಾಣದಿಂದ ಸುಸ್ತಾಗಿದ್ದೀರಾ? ಹಾಗಾದ್ರೆ ತಡವಿನ್ನೇಕೆ? ವಿಶ್ರಾಂತಿ ಪಡೆಯಲು ಆರಾಮದಾಯಕ ಹಾಗೂ ನೆಮ್ಮದಿಯಿಂದ ಪ್ರತಿ ಗ್ರಾಹಕರ ಮನೆಗೆದ್ದ ಶುಚಿತ್ವ ಹಾಗೂ ಗ್ರಾಹಕರಿಗೆ ಸೇವೆ ಒದಗಿಸುವಲ್ಲಿ ಹೆಸರುವಾಸಿಯಾದ ಸಾಯಿ ಹೋಮ್ ಸ್ಟೇಗೆ ಬನ್ನಿ. ಹೌದು, ಮನೆಯ ಅನುಭವ ನೀಡುವ ಎಲ್ಲ ವ್ಯವಸ್ಥೆಗಳಿಂದ ಸನ್ನದ್ಧವಾದ ಶುಚಿತ್ವದಿಂದ ಕೂಡಿದ 4 ಎಸಿ ಡಬಲ್ ಬೆಡ್ರೂಮ್ಗಳು ಹಾಗೂ 2 ನಾನ್ ಎಸಿ ರೂಮ್ಗಳಲ್ಲಿ ಒಂದು ಡಬಲ್ ಬೆಡ್ರೂಮ್, ಇನ್ನೊಂದು ರೂಮ್ನಲ್ಲಿ 2 ಕುಟುಂಬಗಳು ಆರಾಮದಾಯಕವಾಗಿ ಉಳಿಯಲು ವ್ಯವಸ್ಥೆ ಹೊಂದಿದೆ ಸಾಯಿ ಹೋಮ್ ಸ್ಟೇ.
ಇದು ಹೊನ್ನಾವರ ತಾಲೂಕಿನ ಕರ್ಕಿ ಮಠದ ಹತ್ತಿರದ ಬಲಗಡೆ ಇರುವ ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ ಇದೆ. ರಾಜ್ಯ ಹೊರ ರಾಜ್ಯಗಳ ಗ್ರಾಹಕರಿಂದ ಈಗಾಗಲೇ ಮನ್ನಣೆ ಗಳಿಸಿರುವ ಸಾಯಿ ಹೋಮ್ ಸ್ಟೇಗೆ ಒಮ್ಮೆ ಭೇಟಿ ಕೊಡಿ. ಪ್ರಯಾಣದಿಂದ ಬಳಲಿದ ನೀವು ಆರಾಮದಾಯಕವಾಗಿ ದಿನ ಕಳೆಯಿರಿ. ಬನ್ನಿ, ಹಾಗಾದ್ರೆ ತಡವಿನ್ನೇಕೆ? ನೀವು ಸಂಪರ್ಕಿಸಬೇಕಾದ ವಿಳಾಸ: ಸಾಯಿ ಹೋಮ್ ಸ್ಟೇ, ಹೊನ್ನಾವರದ ಕರ್ಕಿ ಮಠದ ಹತ್ತಿರ, ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ. ಮೊಬೈಲ್ ಸಂಖ್ಯೆ 7892636639. ಆರಾಮದಾಯಕವಾಗಿ ಉಳಿಯಿರಿ, ಮತ್ತೊಮ್ಮೆ ಇಲ್ಲಿಗೆ ಬರುವಿರೆಂದು ಖುಷಿಯಿಂದ ತೆರಳಿರಿ.